ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಗದಗ ಬೆಟಗೇರಿ ನಗರದೊಳಗೆ ಬೆಟಗೇರಿ ಅನ್ನೋ ಭಾಗದೊಳಗೆ ಒಂದು Ganapati ಒಂದು ದೃಶ್ಯಾವಳಿಗಳದಾವು, ಮನರಂಜನೆ ಕಾರ್ಯಕ್ರಮಗಳಿರ್ತಾವೆ. ಅಂಥ ಒಂದು ಮನರಂಜನೆ ಕಾರ್ಯಕ್ರಮದೊಳಗೆ ಇದು ಒಂದು ದೃಶ್ಯಾವಳಿಗಳು. ಅಂದ್ರೆ ಗೊಂಬೆಗಳಿಗೆ ಹಿನ್ನೆಲೆ ಧ್ವನಿಗಳನ್ನು ಕುಂದ್ರಿಸಿ ಒಂದು ಬಯಲಾಟ ಟೈಪ್ ತೋರ್ಸಂಥ ಒಂದು ದೃಶ್ಯ ಇದು. ಇವು ದೃಶ್ಯಾವಳಿಗಳಂತಾರ. ಅಂಥ ದೃಶ್ಯಾವಳಿ ಒಳಗೆ ಯಾತಾಳ ಚನ್ನಬಸಪ್ಪಜ್ಜನವರು ತನ್ನ ಮಗಳು ಹುಲಿಯಾಗಿ ಇರುವಂಥದನ್ನು ಹೊಳ್ಳಿ ಮನುಷ್ಯಳಾಗಿ ಮಾಡಿದಂಥ ತನ್ನ ಮಂತ್ರಶಕ್ತಿಯನ್ನು ತೋರಿಸ್ತಾರ. ಬರ್ರಿ ಅಂಥ ದೃಶ್ಯವನ್ನು ನೋಡ್ಕೊಂಬರೋಣ.
ಗಾಯತ್ರಿ, ಗಾಯತ್ರಿ, ನಂದು ತಪ್ಪಾಗೈತಿ. ಮೊದಲು ನೀ ಮನುಷ್ಯನಾಗಿ ಬಂದ್ಬಿಡು. ಅಯ್ಯಪ್ಪ ಸಾಕು ಯಪ್ಪ, ಯಾವ ಪರೀಕ್ಷೆನೂ ಬೇಡ.
ಲಗುನ ಮೂರನೇ ಹರಳು ನನ್ನ ಮೇಲೆ ಬಗೀರಿ. ಬ್ಯಾಳೆ ಆತು ಅಂದ್ರ ನಾ ಮನುಷ್ಯಾಳ ಆಗಂಗಿಲ್ಲ.
ಅಯ್ಯೋ ಗಾತಾತ್ಲೆ ಗಾಯತ್ರಿ, ಹುಲಿ ನೋಡಿದ ಕೂಡಲೇ ಹೆದರಿ ಓಡುದ್ರಾಗ ನಾ ಮೂರನೇ ಹಳ್ಳ ಕಳ್ಕೊಂಡಿನಿ. ಎಲ್ಲಿ ಬಿದ್ದು ಹೋತೋ ಏನು, ಏ ಏ ಹ್ಯಾಂಗರ ಮಾಡಿ ಮನುಷ್ಯನಾಗ. ಯಪ್ಪ ನಾ ಸತ್ತೆ.
ಅದಕ್ಕ ಬ್ಯಾಡ ಅಂತ ನಾ ಎಷ್ಟು ಹೇಳಿದ್ರೂ ನೀ ಕೇಳಲಿಲ್ಲ. ನೀ ನೋಡಿದ್ರ ಹೆದರಿ ಹರಳು ಕಳ್ಕೊಂಡ್ಬಿಟ್ಟೆ. ನನ್ನ ಬ್ಯಾಳೆ ಮುಗಿಯಾಕ ಬಂತು. ನಾ ಏನು ಇದ್ರು ಇನ್ನ ಮನುಷ್ಯಳ ಆಗಂಗಿಲ್ಲ. ನಮ್ಮಪ್ಪನ ಬರ್ಬೇಕು.
ಏ ತಮ್ಮ, ಇಂಥ ಅಡಿಬ್ಯಾಗ ಒಬ್ಬನ ಏನ್ ಮಾಡಕತ್ತೀಯೋ?
ಯಪ್ಪ ಹಡ್ದಪ್ಪುಗಳ, ನಿನ್ನೆ ರಾತ್ರಿಯಿಂದ ನಾ ಈ ಗಿಡದ ಹಿಂದೆ ಕುಂತೀನಿ. ನಾ ಒಬ್ಬನ ಇಲ್ರಪ್ಪ, ನನ್ ಜೋಡಿ ನನ್ನ ಮಗನೂ ಅದಾನ. ನಮ್ಮನ್ನು ಉಳಿಸ್ರೋ ತಂದೆ.
ರಾತ್ರಿ ಎಲ್ಲ ಗಿಡದ ಹಿಂದ ಹಿಂಗ್ಯಾಕ್ ಕುಂತಿ? ನಿನ್ನ ಮಗ ಯಾಕೆ ಮೂರ್ಛೋಗ್ಯಾನ? ಯಾರ್ ನೀನು? ಎತ್ತ ಗುಂಟಿದ್ದಿ? ಏನ್ ಕತಿ? ಕೆಟ್ಟ ಪ್ರಾಣಿ ಗೀಣಿ ಬಂದ್ರೆ ಏನ್ ಗತಿ? ಬಾ ಇದ್ದಾಗ ಹೊರಗ್ ಬಾ, ಏನಾಗೈತಿ ಹೇಳ.
ಅಯ್ಯೋ ನನ್ನ ಗೋಳು ಏನು ಕೇಳ್ತೀರಿ, ನಾ ಹ್ಯಾಂಗರ ಹೇಳಿ. ನಾ ಬೆಟಗೇರಿ ಯಾತಾಳಿ ಚನ್ನಬಸಪ್ಪನ ಅಳಿಯ, ಅವರ ಮಗಳ ಗಂಡ. ತವ್ರ ಮನೆಯಾಗಿದ್ದ ನನ್ನ ಹೆಂಡತಿ ಮಗನ್ನ ಕರ್ಕೊಂಡು ಊರಿಗೆ ಹೋಗಾಕ ನಿನ್ನೆ ಮಧ್ಯಾಹ್ನಕ್ಕ ಬೆಟಗೇರಿ ಬಿಟ್ಟೇನಿ.
ಮಗನ ಕರ್ಕೊಂಡು ಇಷ್ಟು ದೂರ ನಡೆದು ನಡೆದು ಸುಸ್ತಾಗಿ ಬಂದು ಸ್ವಲ್ಪ ಆರಾಮ್ ಕುಂದ್ರುನಂತ ಇಲ್ಲಿ ಬಂದು ಕುಂತ್ವಿ. ಆ ಹೊತ್ನ್ಯಾಗ ನನ್ನ ಹೆಂಡತಿ, ನಮ್ಮಪ್ಪ ದೊಡ್ಡ ಮಾಟ ಮಂತ್ರ ಮಾಡ್ತಾನ, ನಮ್ಮಪ್ಪ ಭಾರಿ ಮೋಡಿ ಆಟ ಆಡ್ತಾನ, ಸುತ್ತ ದೇಶದಾಗ ನಮ್ಮಪ್ಪ ಬಹಳ ಹೆಸರು ಮಾಡ್ಯಾನ ಅಂತ ನನ್ನ ಹೆಂಡತಿ ಹಗಲೆಲ್ಲ ಹೇಳುದನ್ನ ಕೇಳಿ ಕೇಳಿ ಸುಮ್ಮನೆ ಕುಂತಿದ್ ನನಗ ಅದನ್ನ ಪರೀಕ್ಷೆ ಮಾಡೋ ಮನಸ್ಸಾಗಿ ನಮ್ಮ ಮಾವ ನನ್ನ ಹೆಂಡತಿಗೂ ಏನಾರ ಮಾಯ ಮಂತ್ರ ಕಲ್ಶಾನೇನಂತ ನೋಡು ಮನಸ್ಸಾಗಿ ನನ್ನ ಹೆಂಡತಿಗೆ ಅವರಪ್ಪ ಕಲಿಸಿದ ವಿದ್ಯೆ ತೋರ್ಸಾಕ ಗಂಟು ಬಿದ್ದೆ. ಅಕ್ಕಿ ಬ್ಯಾಡ ಬ್ಯಾಡ ಅಂತ ಎಷ್ಟು ಹೇಳಿದ್ರು ನಾ ಬಿಡ್ಲಿಲ್ಲ. ಹಠಕ್ಕೆ ಬಿದ್ದು ತೋರ್ಸಬೇಕು ಅಂತ ಗಂಟು ಬಿದ್ದಿದ್ದಕ್ಕ ನನಗ ತಾ ಕಲಿತ ವಿದ್ಯಾ ನೋಡಾಕ ಏನೇನು ಮಾಡಬೇಕು ಅನ್ನೋದನ್ನ ನನಗೆ ಹೇಳಿದ ಮ್ಯಾಲೆ ಒಂದನೇ ಹರಳು ಒಗದೆ ಗಪ್ಪನ ಮಾಯ ಆದ್ಲು. ಎರಡನೇ ಹರಳು ಒಗದೆ ಯಪ್ಪ, ಅಕ್ಕಿ ಒಮ್ಮಿಗ್ಲೆ ಹುಲಿಯಾಗಿ ಬಂದ್ಬಿಟ್ಲು. ಅಕ್ಕಿ ಹುಲಿ ರೂಪ ನೋಡಿ ಗಾಬರಿಯಾಗಿ ಮಗುನ್ನೂ ಬಿಟ್ಟು ಹೆದರಿ ಗಿಡದ ಹಿಂದ ಮರಿಯಾಗಿ ಕುಂದ್ರದೊಳಗ ಅಕ್ಕಿ ಮಂತ್ರಿಸಿ ಕೊಟ್ಟ ಮೂರನೇ ಹರಳು ಕಳ್ಕೊಂಡ್ಬಿಟ್ಟೆ. ಹುಲಿ ಇಲ್ಲೇ ಎಲ್ಲೋ ಕಾಡ್ನ್ಯಾಗ ಹೋಗೈತಿ, ನನಗೆ ಏನು ಮಾಡ್ಬೇಕು ಅಂತ ಒಂದೂ ತಿಳಿವಲ್ದು. ನಾ ಹಠಕ್ಕೆ ಬಿದ್ದು ನನ್ನ ಬಂಗಾರದಂತ ಹೆಂಡತಿನ ಹುಲಿ ಮಾಡಿಟ್ಟೆ. ಅವಳನ್ನ ಕಳ್ಕೊಂಡು ನಾ ಹೆಂಗ್ ಬದುಕ್ಲಿ? ನಾ ಮಾಡಿದ ಪಾಪಕ್ಕ ನಾ ನರಕದಾಗ ಹೋಗ್ತೀನೋ?
ಅಯ್ಯೋ ಹುಚ್ಚ, ಯಾರ ಯಾತಾಳಿ ಚನ್ನಬಸಪ್ಪಜ್ಜನಂತ ಯೋಗಿ ಮೇಲೆ ಪರೀಕ್ಷೆ ಮಾಡಕ್ ಹೋಗ್ತಾರನೋ ಮುಟ್ಟಾಳ. ಅದು ಅಜ್ಜನ ಮಗಳ ಮೇಲೆ, ನಿನ್ನ ಸ್ವಂತ ಹೆಂಡತಿ ಮೇಲೆ ನೀ ಪರೀಕ್ಷೆ ಮಾಡ್ತೀನಿ ಅಂದ್ರ ಏನ್ ಅನ್ಬೇಕು ನಿನಗ? ಸ್ವಂತ ಹೆಂಡತಿನ ಹುಲಿ ಮಾಡಿಬಿಟ್ಟಿಯಲ್ಲೋ, ಎಂತ ಹುಚ್ಚಪ್ಪ ನೀನು. ಆಗಿದ್ದಾಗೇತಿ, ದೇವ್ರ ಮೇಲೆ ಭಾರ ಹಾಕಿ ಇಲ್ಲೇ ನಿನ್ನ ಮಗನ ಹಂತೆ ಕೈರು. ಈ ಕಷ್ಟ ಪಾರ್ ಮಾಡಕ ಸ್ವತಃ ಅಜ್ಜನ ಬೇಕು. ನಾವು ಬೆಟಿಗೇರಿ ಹೋಗಿ ಅಜ್ಜನ ಕರ್ಕೊಂಡು ಬರ್ತೀವಿ, ಹೆದರ್ಬೇಡ.
ಲಘು ಬರ್ರಿಪ್ಪ, ನನಗ್ ಬಹಳ ಹೆದರಿಕೆ ಆಗಕತ್ತೈತಿ.
ಹಾ ಹಾ, ಬರ್ತೇವೆ ಬರ್ತೇವೆ, ಅಜ್ಜನ ಕರ್ಕೊಂಡು ಲಗುನ ಬರ್ತೀವಿ.
ಏ ಬುದ್ಧಿಗೇಡಿ, ನೀ ಮಾಡಿದ ಕತಿ ಎಲ್ಲ ಇವರು ನನಗೆ ಹೇಳ್ಯಾರ. ಎಂತ ಹುಚ್ಚದಿಯೋ, ನನ್ನ ವಿದ್ಯಾ ಪರೀಕ್ಷೆ ಮಾಡೋ ಮನಸ್ಸಿದ್ದಿದ್ರ ಸ್ವತಃ ನನಗ್ ಕೇಳಬೇಕಾಗಿತ್ತು. ನನ್ನ ಮಗಳ ಮೇಲೆ ಯಾಕೋ ನಿನ್ನ ದರ್ಪ?
ಮಾವ, ನನ್ನ ಕ್ಷಮಿಸ್ಬಿಡು, ಬಹಳ ದೊಡ್ಡ ತಪ್ಪು ಮಾಡೀನಿ. ಹೆಂಗರ ಮಾಡಿ ಹುಲಿನ ಮತ್ತೆ ನನ್ನ ಹೆಂಡತಿ ರೂಪದಾಗ ಬರುವಂಗ ಮಾಡು. ಇನ್ನೊಮ್ಮೆ ಜೀವನದಾಗ ಇಂಥ ಕೆಲಸ ಮಾಡಂಗಿಲ್ಲ. ತಪ್ಪಾಗೈತಿ, ನನ್ನ ತಪ್ಪು ಹೊಟ್ಟೆಗೆ ಹಾಕೊಂಡು ನನ್ನ ಹೆಂಡತಿನ ಮತ್ತೆ ಮನುಷ್ಯಳಾಗಿ ಮಾಡಪ್ಪ ಮಾವ. ನಿನ್ನ ಪಾದಕ್ಕೆ ಬೀಳ್ತೀನಿ.
ನೀ ಅಂತಿಂತ ತಪ್ಪು ಮಾಡಿಲ್ಲ, ದೊಡ್ಡ ತಪ್ಪು ಮಾಡಿಬಿಟ್ಟಿ. ಇರ್ಲಿ, ಆ ಹುಲಿ ಯಾ ಕಡೆ ಹೋಗೈತಿ?
ಈ ಈ ಈ ಕಡೆ.
ಯವ್ವ ಮಗಳ ಗಾಯತ್ರಿ, ನಿಮ್ಮಪ್ಪ ಬಂದೀನಿ, ಬಾ ಯವ್ವ. ಎಲ್ಲಿದಿ? ಲಘುನ ನನ್ನ ಹತ್ರ ಬಾ. ಮಗಳ ಗಾಯತ್ರಿ, ಲಘು ಬಾ.
ಈ ರೀತಿ ಹುಲಿಯ ರೂಪದಲ್ಲಿದ್ದ ಮಗಳು ಎದುರಿಗೆ ಬಂದ ತಕ್ಷಣ ಚನ್ನಬಸಪ್ಪಜ್ಜ ಮಂತ್ರ ಪಠಿಸಿ ಮಂತ್ರದ ಜಲ ಸಿಂಪಡಿಸಿದ ಕೂಡಲೇ ಹುಲಿಯ ರೂಪದಲ್ಲಿದ್ದ ಮಗಳು ಗಾಯತ್ರಿ ಮೊದಲಿನ ರೂಪಕ್ಕೆ ಬರುತ್ತಾಳೆ. ಅದೇ ರೀತಿ ಮೊಮ್ಮಗನ ಮೇಲೆ ಕೈ ಆಡಿಸಿ ಮೂರ್ಛೆ ಹೋಗಿದ್ದ ಮೊಮ್ಮಗನನ್ನೂ ಎಚ್ಚರಗೊಳಿಸುತ್ತಾನೆ. ಲೇ ಅಳಿಯ, ನನ್ನ ವಿದ್ಯಾ ಪರೀಕ್ಷೆ ಮಾಡಕ್ ಹೋಗಿ ನನ್ನ ಮಗಳನ್ನ ಹುಲಿ ಮಾಡಿಬಿಟ್ಟಿದ್ದಲ್ಲೋ. ನಾ ಈ ವೇಳೆದಾಗ ಎಲ್ಲರ ಬ್ಯಾರೆ ಊರಿಗಿರಿಗೆ ಹೋಗಿ ನಿಮಗೆ ಸಿಗದಂಗ ಆಗಿದ್ರೆ ಏನು ಗತಿ ಆಗ್ತಿತ್ತು? ವ್ಯಾಳ್ಯ ಚಲೋ ಐತಿ, ಬನಶಂಕರಿ ಕರೆಮ್ಮ ತಾಯಿ ಬಂದ್ ಕಾದಾರ. ನನ್ನ ಸಿದ್ಧಿ ಶಕ್ತಿನ ಪರೀಕ್ಷೆ ಮಾಡಾಕತ್ತಿ ಅಂದ ಮೇಲೆ ಇನ್ನೊಂದು ಮಜಾ ತೋರ್ಸೇ ಬಿಡ್ತೀನಿ ತಡಿ. ಲೇ ತಮ್ಮ ರೈತ, ಸ್ವಲ್ಪ ನಿನ್ನ ಕೈಯಾನ ಹಗ್ಗನ ಒಂದಿಷ್ಟು ಕೆಳಗೆ ಹಾಕು. ಓಂ ಹ್ರೀಂ ಕ್ಲೀಂ ಫಟ್. ಓಂ ಹ್ರೀಂ ಕ್ಲೀಂ ಫಟ್. ಲೇ ಹೆದರಬೇಡ್ರಿ, ನಾ ಅದೀನಿ. ಓಂ ಹ್ರೀಂ ಕ್ಲೀಂ ಫಟ್. ಲೇ ತಮ್ಮ, ಹೋಗು, ನಿನ್ನ ಹಗ್ಗ ತಗೋ ಹೋಗು. ಸಾಕೇನ ಪಾಳಿಯ, ಇಟ್ ಸಾಕು, ಇನ್ನು ಏನಾರ ನೋಡ್ತೀಯೋ?
ಯಪ್ಪ ಸಾಕಪ್ಪ ಮಾವ ಸಾಕು, ನನ್ನ ಕ್ಷಮಿಸಪ್ಪ ತಂದೆ. ನನ್ನ ಹೆಂಡತಿ ಗಾಯತ್ರಿ ನಿನ್ನ ಬಗ್ಗೆ ಹೇಳ್ತಿರಾಗ ಸ್ವಲ್ಪನೂ ಸುಳ್ಳಿಲ್ಲ. ನೀನು ದೊಡ್ಡ ವಿದ್ಯಾವಂತದಿ, ನೀನು ದೇವರ ಸಮಾನ. ನಿನಗ ಸಾಷ್ಟಾಂಗ ನಮಸ್ಕಾರಪ್ಪ ಮಾವ. ನೀ ನನ್ನ ಮಾವ ಅಲ್ಲ, ನನ್ನ ದೇವರಂತ ತಂದಿ ಸಮಾನ. ನಿನ್ನ ಮಾಯಾ ಶಕ್ತಿಯಿಂದ ಹುಲಿ ಆದಂತ ನನ್ನ ಹೆಂಡತಿ ಹೊಳ್ಳಿ ಮನುಷ್ಯಾಳಾಗಕ್ ಸಾಧ್ಯ ಆತು. ನೀನಂತ್ರೂ ದೇವ್ರು. ಯಪ್ಪ, ನಾ ತಪ್ಪು ಮಾಡೀನಿ, ಮಗ ಅಂತ ತಿಳಿದು ಕ್ಷಮಿಸು. ಇನ್ನೊಮ್ಮೆ ಇಂಥ ಪರೀಕ್ಷೆ ಮಾಡಕ್ ಹೋಗಂಗಿಲ್ಲ.
ಯಪ್ಪ, ನನ್ನ ಗಂಡ ತಿಳಿಲಾರ್ದ ಅವಸರಕ್ಕೆ ಬಿದ್ದು ತಪ್ಪು ಮಾಡ್ಯಾನ. ಈಗ ಅವಂಗ ಅರಿವಾಗೈತಿ. ಅವನ ಮೇಲೆ ಕರುಣ ಇರ್ಲಿ, ನಮಗೆಲ್ಲರಿಗೂ ಆಶೀರ್ವಾದ ಮಾಡು. ನಮಗಿನ್ನ ನಮ್ಮ ಊರಿಗೆ ಹೋಗಾಕ ಅಪ್ಪಣೆ ಕೊಡು, ನಾವಿನ್ನ ನಡಿತೀವಿ.
ಏ ಅಳಿಯ, ಇನ್ನು ಮುಂದ ಇಂಥ ಉದ್ಯೋಗ ಮಾಡಕ್ ಹೋಗಬೇಡ. ಚಂದಾಗಿ ಬಾಳೆ ಮಾಡೋದ್ ಕಲಿ. ನಿಮ್ಮೂರಿಗೆ ಹೋಗಿ ಗಂಡ, ಹೆಂಡತಿ, ಮೊಮ್ಮಗ, ನಿಮ್ಮಪ್ಪ, ನಿಮ್ಮವ್ವ ಎಲ್ಲರೂ ಚಂದಾಗಿರ್ರಿ. ನಿಮಗೆಲ್ಲರಿಗೂ ಆ ಜಗದಂಬೆ ಬನಶಂಕರಿ ತಾಯಿ ಕರೆಯಮ್ಮ ಕಾಪಾಡ್ತಾರ. ಹೋಗ್ರಿ, ನಿಮಗ್ ಒಳ್ಳೇದಾಗಲಿ. ಜೈ ಶಾಕಾಂಬರಿ, ಜೈ ಕರೆಯಮ್ಮ ತಾಯಿ, ಜೈ ಗುರು ಸಿದ್ದೇಶ್ವರ.
yatali channabasappajjaಗ ಜಯವಾಗಲಿ. yatali channabasappajjaಗ ಜಯವಾಗಲಿ. yatali channabasappajjaಗ ಜಯವಾಗಲಿ.
ಓಕೆ, ಇದು ಗದಗ ಬೆಟಗೇರಿ ನಗರದ ಸ್- ಶ್ರೀ ಸ್- ಸಾರ್ವಜನಿಕ ಆ, ಗಜಾನನ ಉತ್ಸವ ಮಂಡಳಿಯಿಂದ ಇದು ಒಂದು ದೃಶ್ಯಾವಳಿ. ಇದು ಯಾತಾಳ ಚನ್ನಬಸಪ್ಪಜ್ಜನವರ ಕೆಲವು ಪವಾಡಗಳನ್ನು ಈ ದೃಶ್ಯಗಳನ್ನು ತೋರಿಸಿದ್ರು. ಅಂಥ ಒಂದು ದೃಶ್ಯಗಳನ್ನು ನೀವು ಇಲ್ಲಿವರೆಗೆ ನೋಡಿ. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋದ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಹಂಚ್ಕೊಳ್ಳೋದಿದ್ರೆ ಕಮೆಂಟ್ ಮಾಡಿರಿ. ನಮಸ್ಕಾರ.